ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಸೂಪರಾಗಿದ್ದೀರಾ? ಇವತ್ತಿನ ಭಾನುವಾರದ ಲಾಗು ಇವತ್ತೇ ಹಾಕಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಸಿಂಪಲ್ ಆಗಿ ಮಿನಿ ಲಾಗ್ ಅಂತಲೇ ಹೇಳ್ಬೋದು. ಇವತ್ತು ರುಟೀನ್ ಏನು ಅಷ್ಟೊಂದು ಏನಿರಲಿಲ್ಲ. ಇವತ್ತು ನನ್ನ ರೊಟೀನ್ ಬೇಗ ಬೇಗ ಮುಗೀತು. ಹಾಗಾಗಿ ನನ್ನ ರೊಟೀನ್ ಎಲ್ಲ ಆದಮೇಲೆ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ವಾಷಿಂಗ್ ಮಿಷಿನ್ ಬಟ್ಟೆಗಳು ಹಾಕಿ ಮತ್ತು ಕೈಯಲ್ಲಿ ಒಗೆಯೋಂಥ ಬಟ್ಟೆಗಳೆತ್ತು ಎಲ್ಲ ಟೆರೆಸ್ ಮೇಲೆ ತೊಗೊಂಡೋಗ್ಬಿಟ್ಟು ಬಟ್ಟೆ ಎಲ್ಲ ಒಗೆದು ಆರಾಕಿ, ವೈಟ್ ಆ್ಯಂಡ್ ವೈಟು ಸ್ವಲ್ಪ ಜಾಸ್ತಿ ಇತ್ತು. ಮಕ್ಕಳು ಕಾಲೇಜಿಗೆ ಹಾಕ್ಕೊಂಡು ಹೋಗೋಂಥ ಬಟ್ಟೆ ಎಲ್ಲ ಸ್ವಲ್ಪ ಕೈಯಲ್ಲೇ ಉಜ್ಜಿ ವಾಶ್ ಮಾಡ್ತೀನಿ, ಯಾಕೆಂದರೆ ಬೆವರು ಸ್ಮೆಲ್ ಇರುತ್ತಲ್ಲ ಹಾಗಾಗಿ. ಮತ್ತು ವಾಷಿಂಗ್ ಮಿಷಿನ್ಗೂ ಕೂಡ ಹಾಕಿದ್ದೀನಿ, ಅದು ಕೂಡ ಆಗ್ತಾಯಿದೆ. ಹಾಗೆ ಕಿಚನಿಗೆ ಬಂದೆ. ಕಿಚನಲ್ಲಿ ನೋಡ್ತಾ ಇರ್ಬೋದು ಪಾತ್ರೆ ಎಲ್ಲ ಇತ್ತು, ಸ್ವಲ್ಪ ಪಾತ್ರೆ ಎಲ್ಲ ನೀಟಾಗಿ ವಾಶ್ ಮಾಡಿ ಅಡುಗೆ ಮನೆಯೂ ಕೂಡ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಇವಾಗ ಲಾಸ್ಟ್ ಫೈನಲಿ ತಿಂಡಿಗೆ ಇವತ್ತು ಬ್ರೇಕ್ಫಾಸ್ಟು ಪ್ಲೇನ್ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇವತ್ತು ತರಕಾರಿ ಏನೂ ಹಾಕಿಲ್ಲ, ಹಾಗೆ ಬೇಗ ಬೇಗ ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ಇವತ್ತು ಪ್ಲೇನ್ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಏಕೆಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನಾನು ಮನೆ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ, ಬಟ್ಟೆ ಒಗೆಯೋ ಕೆಲಸ. ಬಟ್ಟೆ ಒಗೆಯೋದೊಂದು ಮುಗಿದ್ರೆ ಎಲ್ಲ ಕೆಲಸ ಆದಂಗೆ. ಭಾನುವಾರ ಅಂತೂ ರಜೆ ದಿನ ಅಂತಲೂ ಹೇಳ್ಬೋದು, ಭಾನುವಾರ ಬಾಡೂಟದ ದಿನ ಅಂತಲೂ ಹೇಳ್ಬೋದು, ಭಾನುವಾರದ ದಿನ ಕೆಲಸ ದಿನ ಅಂತಲೂ ಕೂಡ ಹೇಳ್ಕೊಬೋದು. ಏಕೆಂದರೆ ಅವ್ರವ್ರ ಅನುಗುಣವಾಗಿ ಹೇಳ್ಕೊತಾರೆ. ಭಾನುವಾರ ಅಂದರೆ ಬಾಡೂಟ ನೆನಪಾಗುತ್ತೆ, ಭಾನುವಾರ ಅಂದರೆ ರಜೆ ನೆನಪಾಗುತ್ತೆ, ರಜಾ ದಿನ ಅಂತ. ಆದರೆ ಈ ಹೆಣ್ಮಕ್ಳುಗಳಿಗೆ ಯಾವ ದಿನವೂ ರಜೆ ಇರೋದಿಲ್ಲ, ಭಾನುವಾರನೂ ಕೂಡ ಕೆಲಸ ಇರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಇಷ್ಟೆಲ್ಲ ಕೆಲಸ ಮುಗಿಸಿ ಹಾಗೆ ತಿಂಡಿಗೆ ಪ್ರಿಪೇರ್ ಮಾಡ್ತಾ ಹಾಗೇ ಹೊರಗಡೆ ಬಂದೆ. ನನ್ನ ಮಕ್ಕಳು ತಿಂಡಿ ಆಗೋವರೆಗೂ ಹೊರಗಡೆ ಆಟ ಆಡ್ತಾ ಇರ್ತೀನಿ ಅಂತಂದ್ಬಿಟ್ಟು ಹೊರಗಡೆ ಇಬ್ಬರು ಕ್ರಿಕೆಟ್ ಆಡ್ತಾ ಇದ್ದಾರೆ. ಹಾಗೆ ನಂದು ತಿಂಡಿ ಎಲ್ಲ ಉಪ್ಪಿಟ್ಟೆಲ್ಲ ರೆಡಿಯಾಗಿತ್ತಲ್ವ, ಸ್ವಲ್ಪ ಪಂಗ್ಲಿ ಅಂದ್ಬಿಟ್ಟು ಹಾಗೆ ರವೆ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ಟು ಹಾಗೆ ಹೊರಗಡೆ ಬಂದೆ. ಹೊರಗಡೆ ಬಂದೆ, ಮಕ್ಕಳು ಆಟ ಆಡ್ತಾಯಿದ್ರು. ಹಾಗೆ ಪಾಟಲ್ಲಿ ಹಾಕಿದ್ನಲ್ಲ ಗಿಡಗಳು, ಅವು ಕೂಡ ಚೆನ್ನಾಗಿ ಚಿಗುರುತ್ತಾ ಇದೆ. ಈಗೆಲ್ಲ ಮಳೆ ಅಲ್ವಾ, ಹಾಗಾಗಿ ಎಲ್ಲ ಬುಡದಲ್ಲೆಲ್ಲ ಚಿಗುರು ಹೊಡೆಯುತ್ತೈತೆ. ಹಾಗಾಗಿ ಅದನ್ನು ಕೂಡ ಹಾಗೆ ಸುಮ್ಮನೆ ವಿಡಿಯೋ ಮಾಡಿಕೊಂಡೆ. ಮತ್ತು ಇದು ಎಲ್ಲ ಬಂದು ಆನ್ಲೈನಲ್ಲಿ ತೊಗೊಂಡಿರೋಂಥ ಗಿಡಗಳು, ಮೀಶೋದಲ್ಲಿ ಮೀಶೋದಲ್ಲಿ ತೊಗೊಂಡಿದ್ದು ಗಿಡಗಳು ಯಾವುದು ಕೂಡ ವೇಸ್ಟ್ ಆಗಲಿಲ್ಲ. ಇದು ವಾಸ್ತು ಗಿಡ, ಅದು ಕೂಡ ಮೀಶೋದಲ್ಲೇ ತೊಗೊಂಡಿದ್ದು. ಇದು ಪಾಟಲ್ಲಿರೋ ಗಿಡ ಎಲ್ಲ ನಾನು ಮೀಶೋದಲ್ಲೇ ಬುಕ್ ಮಾಡಿ ತೋರಿಸ್ಕೊಂಡಿದ್ದು ಗಿಡಗಳು. ಎಷ್ಟು ಪುಟ್ ಪುಟಾಣಿ ಗಿಡ ಕೊಟ್ಟಿದ್ರಂದರೆ ಕೊಡಬೇಕಾದ್ರೆ ನಾನು ನಿಜವಾಗ್ಲೂ ಈ ಗಿಡಗಳು ನೋಡಿದಾಗ ಇವು ಬದುಕಲ್ಲ, ಸುತ್ತೋಗುತ್ತೆ ಗಿಡಗಳು ಅಂತ ಅಂತಲೇ ಅಂದ್ಕೊಂಡಿದ್ದೆ. ಆದರೂ ನಾನು ಈ ಥರ ಮಣ್ಣು ಪಾಟ್ಗಳೆಲ್ಲ ಇತ್ತಲ್ವ, ಹಾಗಾಗಿ ಇದಕ್ಕೆ ಹಾಕ್ಲಿಕ್ಕೆ ಅಂತಲೇ ನಾನು ಮೀಶೋದಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದೆ ಈ ಗಿಡಗಳು. ಆದರೆ ಅದೃಷ್ಟವಶ ಗಿಡಗಳೆಲ್ಲ ಚೆನ್ನಾಗಿ ಬಂದು ನೋಡಿ ಇವಾಗ ಎಷ್ಟು ಎತ್ತರ ಬೆಳೆದಿದೆ ಅಂತ ನೋಡಿ. ಡಬಲ್ ಕಲರ್ ಎಲ್ಲೋ ಮತ್ತು ಗ್ರೀನ್ ಕಲರು ನನಗಂತೂ ತುಂಬಾ ಇಷ್ಟ ಆಯಿತು. ಟ್ರೀ ಪ್ಲ್ಯಾಂಟು ಮತ್ತು ಶೋ ಗಿಡ ಎಲ್ಲ ಇವಾಗ ಚೆನ್ನಾಗಿ ಚಿಗುರು ಹೊಡೆದು ಚೆನ್ನಾಗಿ ಗಿಡಗಳು ಕೂಡ ಚೆನ್ನಾಗಿದೆ. ತಂದಿದ್ದ ಗಿಡಗಳೆಲ್ಲ ಬದುಕುಳ್ದು. ಈಗ ಅಡುಗೆ ಮನೆಗೆ ಬಂದೆ, ಫೈನಲ್ ಉಪ್ಪಿಟ್ಟು ಕೂಡ ರೆಡಿಯಾಗಿತ್ತು. ಹಾಗಾಗಿ ನಮ್ಮ ಹೆಣ್ಮಕ್ಳುಗಳಿಗೆ ಭಾನುವಾರನೂ ಕೆಲಸ ಇರುತ್ತಲ್ವ, ಹಾಗಾಗಿ ಇವತ್ತು ಬಾಡೂಟ ಮಾಡಲಿಲ್ಲ. ಹಾಗಾಗಿ ಇವತ್ತು ಏನಾದರೂ ಸ್ಪೆಷಲಾಗಿ ಹೊರಗಡೆನೇ ತರಿಸೋಣ ಊಟನ ಅಂತಂದ್ಬಿಟ್ಟು ಇವಾಗ ಸಂಜೆ ಒಂದು ಐದು ಗಂಟೆ ಐದೂವರೆ ಆರು ಗಂಟೆ ಹತ್ತತ್ರನೇ ಆಗಿದೆ.
ಹಾಗಾಗಿ ಮತ್ತು ಮೊಟ್ಟೆ ಪಪ್ಸು ಮತ್ತು ಚಿಕನ್ ರೈಸು ಕೂಡ ಹೊರಗಡೆಯಿಂದನೇ ತರಿಸ್ದೆ.
ನೂರು ರೂಪಾಯಿ ರೈಸ್ ಎಕ್ಸ್ಟ್ರಾ ಕಣಪ್ಪ, ಎಕ್ಸ್ಟ್ರಾ ಕಣಪ್ಪ ಅಂದ್ರ ನೋಡಿ.
ಮಕ್ಕಳು ಕೂಡ ಒಂದಿನ ಹೊರಗಡೆ ತಂದರೆ ಅವಕ್ಕೂ ಕೂಡ ಸ್ವಲ್ಪ ಚೇಂಜಸ್ ಇರುತ್ತೆ ಅಲ್ವಾ.
ಇರ್ಲಿ, ಯಾಮರಿದ್ದೀನಿ.
ಮನೇಲಿ ಯಾವಾಗಲೂ ನಾನು ನಾನ್ ವೆಜ್ ಮಾಡ್ತಾನೆ ಇರ್ತೀನಿ, ಯಾವಾಗಲೂ ಮನೇಲೇ ಅಡುಗೆ ಮಾಡ್ತಾಯಿದ್ದೆ. ಇವತ್ತು ನನಗೂ ಕೂಡ ಸ್ವಲ್ಪ ಯಾಕೋ ರೆಸ್ಟ್ ಬೇಕು ಅಂತ ಅನ್ನಿಸ್ತು.
ನೀನೇ ಹೇಳ್ದಲ್ಲಮ್ಮ, ತಿಂತಾ ಇದ್ದೀನಿ, ಸರ್ವೈವ್ ಆಗ್ತೀನಿ.
ಬೆಳಗ್ಗೆಯಿಂದನೆಲ್ಲ ಕೆಲಸ ಮಾಡಿದ್ನಲ್ವ, ಹಾಗಾಗಿ ರೆಸ್ಟ್ ಬೇಕಾಗಿತ್ತಲ್ಲ.
ನೋಡಿ ಅಮ್ಮಿ, ಹೇಳ್ತಿರಲ್ಲ ಬೇರ್ ಗ್ರಿಲ್ಸ್ ಅಂತ, ಅವ್ನ ಫ್ಯಾನ್ಸ್ ಹಂಗ್ಯಾರ, ಅವ್ನ ಜೊತೆ ಸರ್ವೈವ್ ಎಲ್ಲ ಆಗೋರ ಹಂಗ್ಯಾರ.
ಹಾಗಾಗಿ ಇವತ್ತು ನಾನ್ ವೆಜ್ಜು ಮನೇಲಿ ಏನೂ ಮಾಡಲಿಲ್ಲ, ಹೊರಗಡೆಯಿಂದನೇ ತರಿಸ್ದೆ. ಚಿಕನ್ ರೈಸ್ ಇದು, ಎಗ್ ರೈಸಲ್ಲಿ ಚಿಕನ್ ರೈಸು. ಚಿಕನ್ ನೋಡ್ತಾ ಇರ್ಬೋದು, ಈರುಳ್ಳಿ ಎಲ್ಲ ಹಾಕಿ ಕೊಟ್ಟಿದ್ದಾರೆ.
ನೋಡಿ ಹೆಂಗ್ ತಿಂತವನೆ ಅವನ ಜೊತೆ ಕುತ್ಕೊಂಡು.
ಪರವಾಗಿಲ್ಲ, ಅಷ್ಟು ಏನು ಟೇಸ್ಟ್ ಇರಲಿಲ್ಲ. ನಾನು ಬೆಂಗ್ಳೂರಿಗೆ ಹೋಗಿದ್ದಾಗ ಅಲ್ಲಿ ಅಪ್ಪು ಸಮಾಧಿ ನೋಡಿಕೊಂಡು ಅಲ್ಲೇ ಚಿಕನ್ ರೈಸ್ ತಿಂದಿದ್ದೆ. ಅಲ್ಲಿ ಒಳ್ಳೆ ಸ್ಪೈಸಿಗೆ ಖಾರ ಖಾರವಾಗಿ ಸಖತ್ತಾಗಿತ್ತು ಟೇಸ್ಟು. ಆಗ ಅಲ್ಲಿ ತಿಂದಿದ್ದಲ್ವ, ತುಂಬ ದಿನ ಆಗಿತ್ತು ಅಂತ ಅಂದ್ಬಿಟ್ಟು ಇವತ್ತು ಕೂಡ ಚಿಕನ್ ರೈಸ್ ತರಿಸ್ದೆ. ಇಲ್ಲಿ ಅಷ್ಟೊಂದು ಏನು ಟೇಸ್ಟ್ ಇರಲಿಲ್ಲ ನನಗೆ, ಸುಮಾರಾಗಿತ್ತು ಸಾಧಾರಣವಾಗಿ.
ನಾನು ಪಾರ್ಟಿಗೆ ಹೋಗಲ್ಲ, ಹೊರಗಡೆ ಹೋಗಲ್ಲ ಜಾಸ್ತಿ. ಕೆಲಸ, ಮನೆ ಅಷ್ಟೇ ಇಷ್ಟ ನನಗೆ.
ಹಾಗೆ ಡಿಸ್ಕವರಿ ಚಾನಲ್ ನೋಡ್ಕೊಂಡು ಹಾಗೆ ತಿಂತಾ ಇದ್ದೀವಿ.
ಹಾಗೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ ನನಗೆ ತುಂಬ ಖುಷಿ ಕೊಡುತ್ತೆ ಅದೆಲ್ಲ.
ಮುಂಚೆ ನಾನು ನಾಲ್ಕುವರೆಗೇ ವಾಕ್ ಹೋಗಿದ್ದೆ. ಎರಡು ರೌಂಡ್ ವಾಕ್ ಮಾಡ್ಕೊಂಡು ಬಂದ್ವಿ. ಅಲ್ಲಿ ನಮ್ಮ ಫ್ರೆಂಡು ತೋಟ ಇದೆ, ಜಮೀನು, ಅಲ್ಲಿ ಹೋಗಿದ್ವಿ. ಅಲ್ಲಿ ಬಂದು ಪಪ್ಪಾಯ ಗಿಡ ಇತ್ತು, ಚೆನ್ನಾಗಿ ಹಣ್ಣೆಲ್ಲ ಆಗಿದ್ವು. ಆಗ ಎಲ್ಲ ಒಂದು ನಾಲ್ಕು ಜನ ಹೋಗಿದ್ವಲ್ವ, ಎಲ್ಲ ಮನೆಗೆ ಅಂದ್ಬಿಟ್ಟು ಪಪ್ಪಾಯ ಹಣ್ಣ ಕಿತ್ಕೊಂಡು ಬಂದ್ವಿ. ಇದೆ ಇನ್ನೂ ಎರಡು ದಿನ ಆಗಬೇಕು, ಎರಡು ದಿನ ಆದರೆ ಹಣ್ಣಾಗುತ್ತೆ. ಪಪ್ಪಾಯ ಸ್ಕಿನ್ಗೆ ಹೆಲ್ತ್ಗೆಲ್ಲ ತುಂಬಾ ಒಳ್ಳೆಯದಲ್ವ, ಹಾಗಾಗಿ ಪಪ್ಪಾಯ ಹಣ್ಣು ಕೂಡ ತೊಗೊಂಡು ಬಂದ್ವಿ. ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಿ ವಾಕ್ಗೆ ಅಂದ್ಬಿಟ್ಟು. ಇವತ್ತು ಫಸ್ಟು ದಿನ ವಾಕ್ ಹೋಗಿದ್ನಲ್ಲ, ಹಾಗೆ ಎರಡು ಮೂರು ರೌಂಡ್ ವಾಕ್ ಮಾಡಿಕೊಂಡು ಹಾಗೆ ಮನೆಗೂ ಕೂಡ ಪಪ್ಪಾಯ ಹಣ್ಣು ತೊಗೊಂಡು ಬಂದ್ವಿ. ಇದಿಷ್ಟು ಇವತ್ತಿನ ಭಾನುವಾರದ ನನ್ನ ರುಟೀನ್ ಲಾಗ್ ಆಗಿತ್ತು. ಇದಿಷ್ಟು ಸಿಂಪಲ್ ರುಟೀನ್ ಅಂತಲೇ ಹೇಳ್ಬೋದು. ಓಕೆ, ಇವಾಗ ಸಂಜೆ ಆರೂವರೆ ಆಗ್ತಾ ಬಂತು. ಇವಾಗ ಮಕ್ಕಳೆಲ್ಲ ಆಚೆ ಹೊರಗಡೆ ಆಟ ಆಡ್ತಾಯಿದ್ದಾರೆ. ನಾನು ಕೂಡ ಬೆಳಗ್ಗೆಲ್ಲ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆಲ್ಲ ಆರಾಕಿದ್ನಲ್ವ, ಅದು ಕೂಡ ಎಲ್ಲ ಆರ್ತಾ ಇದೆ. ಮತ್ತು ಟೆರೆಸ್ ಮೇಲೂ ಕೂಡ ಹಾಕಿದ್ದೀನಿ, ಅದು ಕೂಡ ಆರ್ತಾ ಇದೆ. ಎಲ್ಲ ತೊಗೊಂಡು ಬಂದು ಮಡ್ಚಿಟ್ರೆ ಇಷ್ಟು ಕೆಲಸ ಇವತ್ತು ಕಂಪ್ಲೀಟ್ ಆಗುತ್ತೆ. ಓಕೆ, ಇವತ್ತಿನ ಲಾಗು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ಹೊಸ ರುಟೀನ್ ಲಾಗ್ ಜೊತೆ ಸಿಗ್ತೀನಿ. Okay, bye.